ನೀವು ಕೃಷ್ಣನ ದೇವಸ್ಥಾನ ಒಳಗೆ ಹೋಗೋಕ್ಕಿಂತ ಮುಂಚೆ ನಿಮಗೆ ಇಲ್ಲೊಂದು ಪ್ರತಿಮೆಗಳು ಕಾಣಿಸುತ್ತೆ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಗೀತೋಪದೇಶ ಮಾಡುವಂತ ಒಂದು ಪ್ರತಿಮೆಯನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಿಮಗೆ ಇಲ್ಲಿ ಎದುರಿಗೆ ಕಾಣಿಸ್ತಿದೆಯಲ್ಲ, ಇದೆ ನೋಡಿ. ಈ ದೇವಸ್ಥಾನನ ಕಟ್ಟಿದ್ದು ಶ್ರೀ ನಾರಾಯಣ ಗುರುಗಳು. ಏನಕ್ಕಪ್ಪ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ರು ಅಂತ ಅಂದ್ರೆ, ಅವರು ಮಾನವತಾವಾದಿಗಳು. ಹಾಗಾಗಿ ಅವರು ಒಂದು ಜಾತಿ ಒಂದು ಧರ್ಮ ಅಂತ ಕಾನ್ಸೆಪ್ಟ್ ಇಟ್ಕೊಂಡಿದ್ರು. ಹಾಗಾಗಿ ಎಲ್ಲಾ ಜನಾಂಗದವರು ಇಲ್ಲಿರೋ ಅಂತ ದೇವರನ್ನ ಪೂಜೆ ಮಾಡ್ಬೇಕು ಅಂತ ಅಂದು ಇಲ್ಲಿ ಗೋಕರ್ಣನಾಥ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ರು. ನಮಸ್ಕಾರ ಶರಣ ಶರಣಾರ್ಥಿ, welcome back to my YouTube channel. ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಕದ್ರಿ ಮಂಜುನಾಥೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ನಿಮಗೆ ಮಂಗಳೂರಿನ ಮತ್ತೊಂದು ಪ್ರಸಿದ್ಧ ದೇವಸ್ಥಾನದಂಥ ಶ್ರೀ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ ಈ ವಿಡಿಯೋದಲ್ಲಿ. ಇದು ನಾವು ಹೋಗ್ತಿರೋದು ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದ ರಥಬೀದಿ. ಈ ದೇವಸ್ಥಾನ ಮಂಗಳೂರಿನ KSRT bus stand ನಿಂತ್ರ 2.5 ಕಿಲೋಮೀಟರ್ ಆಗುತ್ತೆ. ಹಾಗೆ ನಿಮಗೆ ಈ ದೇವಸ್ಥಾನಕ್ಕೆ ಬರಬೇಕು ಅಂದ್ರೆ ಆಟೋಗಳು ಸಿಗ್ತವು, ಅಲ್ಲಿಂದ ಆಟೋ ಹತ್ರ ಬರ್ಬೋದು ನೀವು. ಇದು ದೇವಸ್ಥಾನದ ಮುಂಭಾಗ. ನಾವೀಗ ದೇವಸ್ಥಾನದ ಮುಂಭಾಗ ಬಂದಿದ್ದೀವಿ. ಈ ದೇವಸ್ಥಾನವನ್ನ 1912ರಲ್ಲಿ ನಿರ್ಮಿಸಲಾಯಿತು. ಈ ದೇವಸ್ಥಾನವನ್ನ ಬಿಲ್ಲವ ಸಮುದಾಯದ ಆಧ್ಯಾತ್ಮಿಕ ಕೇಂದ್ರ ಅಂತಾನೂ ಹೇಳ್ತಾರೆ. ಯಾಕಂದ್ರೆ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದವರು ಬಿಲ್ಲವ ಸಮುದಾಯದವರು. ನೋಡಿ, ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಎರಡು ಬೃಹತ್ ಆಕಾರದ ಆನೆಗಳು ಸ್ವಾಗತ ಕೋರುವ ಹಾಗೆ ಮೂರ್ತಿಗಳನ್ನ ನಿರ್ಮಿಸಿದ್ದಾರೆ. ಇದು ದೇವಸ್ಥಾನದ ಒಳಾಂಗಣ. ಇಲ್ಲಿರುವಂತ ದೇವಸ್ಥಾನವನ್ನ ಗೋಲ್ಡನ್ ಟೆಂಪಲ್ ಅಂತಾನೂ ಕರೀತಾರೆ. ಯಾಕಂದ್ರೆ ಇಲ್ಲಿರುವಂತ ಎಲ್ಲಾ ದೇವಸ್ಥಾನಗಳು ಬಂಗಾರದ ಬಣ್ಣದಲ್ಲಿವೆ. ನೋಡಿ, ನಿಮ್ ಎದುರಿಗೆ ಕಾಣ್ತಿದೆಯಲ್ಲ, ಎಲ್ಲಾ ದೇವಸ್ಥಾನ ಅದೇ ಕಲರ್ ಇದೆ. ಈ ದೇವಸ್ಥಾನ ಮಂಗಳೂರಿನ ಹೃದಯ ಭಾಗದಲ್ಲಿ ಐತಿ. ಈ ದೇವಸ್ಥಾನ ಇನ್ನೊಂದಕ್ಕೆ ಹೆಸರುವಾಸಿ. ಏನಕ್ಕಪ್ಪ ಅಂದ್ರೆ ದಸರಾಕ್ಕೆ. ನೀವು ಮೈಸೂರಲ್ಲಿ ದಸರಾ ನೋಡಿರ್ತೀರ, ಹಾಗೆಯೇ ಮಂಗಳೂರಲ್ಲೂ ಈ ದೇವಸ್ಥಾನದಲ್ಲಿ ಬಹಳ ಅದ್ದೂರಿಯಾಗಿ ದಸರಾ ಆಚರಿಸ್ತಾರೆ, ಮತ್ತೆ ಮಹಾಶಿವರಾತ್ರಿಯನ್ನ ಆಚರಿಸ್ತಾರೆ. ಈ ದೇವಸ್ಥಾನನ ನಿಮಗೆ 360 ಡಿಗ್ರಿಯಲ್ಲಿ ತೋರಿಸ್ತೀನಿ ನೋಡಿ. ಸುತ್ತಲಿಗೂ ಈ ತರ ಕಾಣಿಸುತ್ತೆ ನೋಡಿ. ಎಲ್ಲಿ ನೋಡಿದ್ರು ಬಂಗಾರದ ಕಲರ್ ಕಾಣಿಸುತ್ತೆ. ಹಾಗೆ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ನಂದಿ ವಿಗ್ರಹ ಇದೆ. ಈಗ ನಾವು ದೇವಸ್ಥಾನದ ಒಳಗೆ ಹೋಗ್ತಿದೀವಿ. ಮೊದಲೇ ಸಿಗದೆ ಇದು ಗೋಪುರ. ದೇವಸ್ಥಾನದೊಳಗೆ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತೀನಿ. ಈಗ ನಾನೀಗ ದೇವರ ದರ್ಶನ ಮಾಡ್ಕೊಂಡು ದೇವಸ್ಥಾನದಿಂದ ಹೊರಗೆ ಬಂದೆ. ಇದು ಈ ದೇವಸ್ಥಾನ ಇದೆಯಲ್ಲ, ಇದು ನಾಥ ಪರಂಪರೆಯನ್ನ ಹೊಂದಿರುವಂತ ದೇವಸ್ಥಾನ. ಇಲ್ಲಿ ದೇವಸ್ಥಾನದ ಗರ್ಭಗುಡಿಯಲ್ಲಿರುವಂತ ದೇವರು ಲಿಂಗ ರೂಪದಲ್ಲಿರುವಂತ ಗೋಕರ್ಣನಾಥ. ದೇವಸ್ಥಾನದ ಒಳಗಡೆ ಗಣೇಶ ಮತ್ತೆ ಶ್ರೀ ನಾರಾಯಣ ಗುರುಗಳ ಮೂರ್ತಿನೂ ಇದೆ. ಅದಕ್ಕೂ ದಿನನಿತ್ಯ ಪೂಜೆ ನಡೆಯುತ್ತೆ. ನೀವು ದೇವಸ್ಥಾನದಿಂದ ಹೊರಗೆ ಬಂದ್ರಿ ಅಂತ ಅಂದ್ರೆ ದೇವಸ್ಥಾನದ ಬಲಭಾಗದಲ್ಲಿ ಮತ್ತೊಂದು ದೇವಸ್ಥಾನ ಇದೆ. ಅದು ಶ್ರೀಕೃಷ್ಣನ ದೇವಸ್ಥಾನ.
ನಿಮ್ಮ ಎದುರಿಗೆ ಕಾಣ್ತಿದೆಯಲ್ಲ, ಇದೇ ಶ್ರೀಕೃಷ್ಣನ ದೇವಸ್ಥಾನ. ನೀವು ಕೃಷ್ಣನ ದೇವಸ್ಥಾನ ಒಳಗೆ ಹೋಗೋಕ್ಕಿಂತ ಮುಂಚೆ ನಿಮಗೆ ಇಲ್ಲೊಂದು ಪ್ರತಿಮೆಗಳು ಕಾಣಿಸುತ್ತೆ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಗೀತೋಪದೇಶ ಮಾಡುವಂತ ಒಂದು ಪ್ರತಿಮೆಯನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಿಮಗೆ ಇಲ್ಲಿ ಎದುರಿಗೆ ಕಾಣಿಸ್ತಿದೆಯಲ್ಲ, ಇದೆ ನೋಡಿ. ನಾನೀಗ ದೇವಸ್ಥಾನದ ಒಳಗೋಗಿ ಶ್ರೀಕೃಷ್ಣನ ದರ್ಶನ ಮಾಡ್ಕೊಂಡು ಬರ್ತೀನಿ. ನೀವು ಶ್ರೀಕೃಷ್ಣನ ದರ್ಶನ ಮಾಡ್ಕೊಂಡು ಹೊರಗೆ ಬಂದ್ರೆ ದೇವಸ್ಥಾನದ ಹಿಂಭಾಗದಲ್ಲಿ ಈ ಬೆಳ್ಳಿ ರಥ ಕಾಣಿಸುತ್ತೆ. ನಿಮ್ಮ ಎದುರಿಗೆ ಕಾಣಿಸ್ತಿದೆಯಲ್ಲ, ಇದೇ ಬೆಳ್ಳಿ ರಥ. ಇದು ರಥೋತ್ಸವ ಟೈಮ್ನಲ್ಲಿ ಅಷ್ಟೇ ಹೊರಗೆ ತೆಗಿತಾರ ಅನ್ಕೊಂತೀನಿ. ನೋಡಿ, ನೀವು ಬೆಳ್ಳಿ ರಥ ನೋಡ್ಕೊಂಡು ಹಾಗೆ ಒಂದು ಸ್ವಲ್ಪ ಮುಂದೆ ಬಂದ್ರೆ ಅದರ ಪಕ್ಕದಲ್ಲೇ ಒಂದು ದೇವಸ್ಥಾನ ಕಾಣಿಸುತ್ತೆ ನಿಮಗೆ. ಅದುವೇ ಶ್ರೀ ಗುರು ದತ್ತಾತ್ರೇಯ ದೇವಸ್ಥಾನ. ನೋಡಿ, ಇಲ್ಲಿ ಕಾಣಿಸುತ್ತೆ. ಇದು ಶ್ರೀ ಗುರು ದತ್ತಾತ್ರೇಯ. ಈ ದೇವಸ್ಥಾನನ ಕಟ್ಟಿದ್ದು ಶ್ರೀ ನಾರಾಯಣ ಗುರುಗಳು. ಏನಕ್ಕಪ್ಪ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರು ಅಂತ ಅಂದ್ರೆ, ಅವರು ಮಾನವತಾವಾದಿಗಳು. ಹಾಗಾಗಿ ಅವರು ಒಂದು ಜಾತಿ ಒಂದು ಧರ್ಮ ಅಂತ ಕಾನ್ಸೆಪ್ಟ್ ಇಟ್ಕೊಂಡಿದ್ರು. ಹಾಗಾಗಿ ಎಲ್ಲಾ ಜನಾಂಗದವರು ಇಲ್ಲಿರೋಂಥ ದೇವರನ್ನ ಪೂಜೆ ಮಾಡ್ಬೇಕು ಅಂತ ಅಂದು ಇಲ್ಲಿ ಗೋಕರ್ಣನಾಥ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ರು. ದೇವಸ್ಥಾನವನ್ನ ಸುತ್ತರಿದು ಬಂದ್ರೆ ದೇವಸ್ಥಾನದ ಎಡಭಾಗದಲ್ಲಿ ಇಲ್ಲೊಂದು ಕಲ್ಯಾಣಿ ಸಿಗುತ್ತೆ ನಿಮಗೆ. ಶಿವನ ಪ್ರತಿಮೆಗಳಿದೆ ಇಲ್ಲಿ ನೋಡಿ. ಶಿವ ಗಂಗೆಯನ್ನ ತನ್ನ ತಲೆ ಮೇಲೆ ಇಟ್ಕೊಂಡು ಇರೋಂಥ ಪ್ರತಿಮೆಯನ್ನ ನಿರ್ಮಾಣ ಮಾಡಿದ್ದಾರೆ. ನೀವು ಕಲ್ಯಾಣಿ ನೋಡ್ಕೊಂಡು ಹಾಗೆ ಸ್ವಲ್ಪ ಮುಂದೆ ಬಂದ್ರೆ ನಿಮ್ಮ ಎಡಭಾಗದಲ್ಲಿ ಎರಡು ದೇವಸ್ಥಾನಗಳು ಸಿಗುತ್ತೆ. ಒಂದು ಸಾಯಿಬಾಬಾ ದೇವಸ್ಥಾನ, ಮತ್ತೊಂದು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ ನಿಮಗೆ. ಇಲ್ಲಿ ಕಾಣ್ತಿದೆಯಲ್ಲ ನೋಡಿ, ಇದು ಸಾಯಿಬಾಬಾ ದೇವಸ್ಥಾನ. ಹಾಗೆ ಮುಂದೆ ಬಂದ್ರೆ ಶ್ರೀ ಹನುಮಾನ್ ಮಂದಿರ ಸಿಗುತ್ತೆ. ನಿಮ್ಮೆದುರಿಗೆ ಕಾಣೋದೇ ಶ್ರೀ ಭಗವಾನ್ ಹನುಮಾನ್ ಮಂದಿರ. ಇಲ್ಲಿರುವಂಥ ಪ್ರತಿಮೆನ ಮೂರ್ತಿನ ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ಈ ದೇವರು. ನೀವು ಮಂಗಳೂರಿಗೆ ಬಂದ್ರೆ ತಪ್ಪದೆ ಈ ದೇವಸ್ಥಾನಕ್ಕೆ ಬಂದು ಹೋಗಿ. ದಸರಾ ಸಮಯದಲ್ಲಿ ಬಂದ್ರೆ ಇನ್ನೂ ಒಳ್ಳೇದು. ಈ ದೇವಸ್ಥಾನ ನೋಡ್ಬೋದು ನೀವು, ಅದ್ಭುತವಾಗಿ ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿರ್ತಾರೆ ಈ ದೇವಸ್ಥಾನಕ್ಕೆ. ಈ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದು ನಾನು ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದ ಬಗ್ಗೆ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.